ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಮತ್ತು ಸುಸ್ವಾಗತ. ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರ್ಲಿ ಅಂತ ಕೇಳ್ತಾ ಅಮಾವಾಸ್ಯೆಯ ಈ ವಿಷಯ ಮೆಣಸಿನ ಅದ್ಭುತ ರೆಮಿಡಿಯನ್ನ ನಿಮ್ಮ ಮುಂದೆ ಹೊತ್ತು ತಂದಿದ್ದೀನಿ. ವೀಕ್ಷಕರೇ, ಇದಕ್ಕೆ ಖರ್ಚಾಗೋದು ಕೇವಲ ಹತ್ತು ರೂಪಾಯಿ ಮಾತ್ರ. ಈ ಹತ್ತು ರೂಪಾಯಿಯ ನಿಂಬೆ ಹಣ್ಣಿನ, ಅಂದ್ರೆ ಓವರ್ ಆಲ್ ಒಂದು ನಿಂಬೆ ಹಣ್ಣು ಮತ್ತು ನಾಲ್ಕೇ ನಾಲ್ಕು ಕಾಳು ಮೆಣಸು ನೋಡಿ, ಎಲ್ಲವನ್ನ ಒಟ್ಟಿಗೆ ತಗೊಂಬಂದಿದ್ದೀನಿ. ಒಂದು ನಿಂಬೆ ಹಣ್ಣು ಮತ್ತು ನಾಲ್ಕು ಕಾಳು ಮೆಣಸು ಇಷ್ಟಿದ್ರೆ ಸಾಕು. ನಿಮ್ಮ ಮೇಲೆ, ನಿಮ್ಮ ಮನೆಯ ಮೇಲೆ, ನಿಮ್ಮ ಸಮಸ್ತ ಕುಟುಂಬದ ಮೇಲೆ, ನಿಮ್ಮ ಎಲ್ಲಾ ಕಾರ್ಯಕ್ಷೇತ್ರಗಳ ಮೇಲೆ ಯಾರಾದ್ರೂ ಕೂಡ ಕೆಟ್ಟ ಕಣದೃಷ್ಟಿ ಬೀರಿದ್ರೆ, ಮನೆ ಏಳಿಗೆ ಆಗದೆ ಇರೋ ತರ ತಡೆ ಮಾಡಿಸಿದ್ರೆ, ಆ ದಿಗ್ಬಂಧನ ಹಾಕ್ಸಿದ್ರೆ ಅದಕ್ಕೆಲ್ಲ ಉತ್ತರವಾಗಿ ನಿಲ್ಲುತ್ತೆ ಕೇವಲ ಒಂದು ನಿಂಬೆಹಣ್ಣು ಮತ್ತು ನಾಲ್ಕು ಕಾಳು ಮೆಣಸು ಅಮಾವಾಸ್ಯೆಯ ದಿನ. ಈ ಅತ್ಯದ್ಭುತ ರಹಸ್ಯವನ್ನ ನಿಮ್ಮ ಮುಂದೆ ಹೊತ್ತು ತಂದಿದ್ದೀನಿ. ಅಮಾವಾಸ್ಯೆ ಬರ್ತಾ ಇದೆ. ಅಮಾವಾಸ್ಯೆಗೆ ಕೇವಲ ನೆಗೆಟಿವ್ ಶಕ್ತಿಗಳ ಸಂಚಾರ ಮಾತ್ರ ಇರುತ್ತೆ ಅಂತ ಅಂದ್ಕೋಬೇಡಿ. ಪಾಸಿಟಿವ್ ಶಕ್ತಿ ಕೂಡ ಅಷ್ಟೇ ಹೆಚ್ಚಿರುತ್ತೆ. ಮಾತೆ ಮಹಾಲಕ್ಷ್ಮಿಯ ಸಂಚಾರ ಭೂಲೋಕದ ಮೇಲೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಅದೇ ರೀತಿ ಯೂನಿವರ್ಸ್ ನಲ್ಲಿರುವಂತಹ, ನಮ್ಮ ಭೂಲೋಕದಲ್ಲಿರುವಂತಹ, ನಮ್ಮ ಸುತ್ತಮುತ್ತ ಇರುವಂತಹ ಪಾಸಿಟಿವ್ ಎನರ್ಜಿಯನ್ನ ಈ ಒಂದು ಕೆಲ ಅದ್ಭುತ ನೋಡಿ, ಈ ನಿಂಬೆ ಹಣ್ಣಿದೆಯಲ್ಲ, ಇದು ಕಾಳು ಮೆಣಸು, ಇದೆಲ್ಲ ಪ್ರಕೃತಿ ನಮಗೆ ಕೊಟ್ಟಿರುವಂತದ್ದು. ನಿಂಬೆ ಹಣ್ಣಿಗೆ ನೋಡಿ ವೀಕ್ಷಕರೇ, ನಿಂಬೆ ಹಣ್ಣಿಗೆ ನಿಂಬೆ ಹಣ್ಣನ್ನ ಎರಡು ರೀತಿ ಉಪಯೋಗಿಸ್ಕೋತಾರೆ, ಒಂದು ಒಳ್ಳೇದಕ್ಕೆ, ಒಂದು ಕೆಟ್ಟದ್ದಕ್ಕೆ. ಇದಕ್ಕೆ ನೀವು ಒಳ್ಳೆಯ ರೀತಿಯ ಅಫರ್ಮೇಶನ್ ಮಾಡಿ ಇದಕ್ಕೆ ಆದೇಶ ಕೊಟ್ರೆ ನಮಗೆ ಒಳ್ಳೇದಾಗತ್ತೆ. ಇನ್ನ ಕೆಟ್ಟ ಕೆಲಸಕ್ಕೆ ಬಳಸಿಕೊಳ್ಳುವಂತವ್ರು ಏನೇನ್ ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತಿದೆ. ನಿಂಬೆ ಹಣ್ಣು ಕೇವಲ ಒಂದೇ, ಅದನ್ನ ನೋಡಿ ಅದರ ಶಕ್ತಿಯನ್ನ ಹೇಗೆ ಬಳಸ್ಕೋತಾರೆ ಅಂದ್ರೆ ಅದು ಒಳ್ಳೇದನ್ನು ಕೂಡ ಹಿಡಿದಿಟ್ಕೊಳ್ಳುತ್ತೆ, ಕೆಟ್ಟದ್ದನ್ನು ಕೂಡ ಹಿಡಿದಿಟ್ಕೊಳ್ಳುತ್ತೆ. ಕೆಟ್ಟದ್ದು ನಮಗ್ ಬೇಡ. ಈ ಅಮಾವಾಸ್ಯೆಗೆ ನಾವು ಕೇವಲ ಒಳ್ಳೇದನ್ನೇ ವಿಚಾರ ಮಾಡೋಣ, ಒಳ್ಳೇದಾಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡು ನಮ್ಮ ಜೀವನಕ್ಕೆ ನಾವು ಒಳ್ಳೇದನ್ನ ಮಾಡ್ಕೊಳ್ಳೋಣ. ಎಲ್ಲರಿಗೂ ಕೂಡ ಒಳಿತನ್ನೇ ಬಳಸ ಬಯಸೋಣ, ಯಾರಿಗೂ ಕೂಡ ಕೆಟ್ಟದ್ದಾಗ್ಲಿ ಅಂತ ನಾವು ಬಯಸೋದ್ ಬೇಡ. ಆ ನಿಟ್ಟಿನಲ್ಲಿ ನಿಂಬೆಹಣ್ಣು ಮತ್ತು ಕಾಳುಮೆಣಸಿನ ರೆಮಿಡಿಯನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ಈ ಒಂದು ಅತ್ಯದ್ಭುತ ಇಪ್ಪತ್ತೇಳನೇ ತಾರೀಕಿಗೆ ಶಿವರಾತ್ರಿ ಅಮಾವಾಸ್ಯೆ ಇದೆ. ನಿಮ್ಮ ಕಾರ್ಯ, ಕೆಲಸ, ಮನೆ ಎಲ್ಲದಕ್ಕೂ ಕೂಡ ಕೆಟ್ಟ ಕಣ ದೃಷ್ಟಿ ಬೀರಿರ್ತಾರೆ. ನಿಮ್ಮ ಕೈಯಲ್ಲಿ ಹಣ ಉಳಿದಿರಬಾರ್ದು, ಹಣ ಉಳಿಬಾರ್ದು, ನಿಮ್ಮ ಹತ್ರ ಹಣ ಬರಬಾರ್ದು, ನಿಮ್ಮ ಮನೆ ಒಳಗಡೆ ಯಾವ ಒಳ್ಳೆ ಕೆಲಸಗಳಾಗ್ಕೂಡ್ದು.
ಮನೆಯಲ್ಲಿ ಸಾಕಷ್ಟು ಜಗಳ, ಅಶಾಂತಿ, ನಿಮ್ಮ ಮನೆಯಲ್ಲಿ ನೆಮ್ಮದಿ ಇರಬಾರ್ದು, ಹಾಗೆ ನಿಮ್ಮ ಕೆಲಸದಲ್ಲಿ ಏಳಿಗೆ ಇರಬಾರ್ದು, ಏನೇನೋ ಕೆಟ್ಟ ರೀತಿಯಂತ ಆದಂತಹ ಪ್ರಯೋಗಗಳನ್ನ ಮಾಡಿರ್ತಾರೆ. ಅದಕ್ಕೆಲ್ಲ ಉತ್ತರವಾಗಿ ನಿಲ್ಲುತ್ತೆ ನಿಂಬೆಹಣ್ಣು ಕಾಳುಮೆಣಸು. ಆ ಅಮಾವಾಸ್ಯೆ ಬಂದಿದೆ, ಆದರೆ ಆ ರಹಸ್ಯವನ್ನ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನಿಲ್ಸಮ್ಮ ಅಂತ ಕಮೆಂಟ್ ಮಾಡಕ್ ಮರಿಬೇಡಿ. ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ಪ್ರತಿ ತಿಂಗಳು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೇ ವೀಕ್ಷಕರಿಗೆ ಒಂದು ಮೊಬೈಲ್ ಫೋನ್ ಗೆಲ್ತಾರೆ. ನಿನ್ನೆ ಕೂಡ ನಾವು ಸ್ಟುಡಿಯೋಗೆ ನಮ್ಮ ಮೊಬೈಲ್ ವಿನ್ನರ್ ವೀಕ್ಷಕರನ್ನ ಶ್ರೀಯುತ ಫಕೀರಯ್ಯ ಹಿರೇಮಠ್ ಗದಗ್ನಿಂದ ಬಂದು ಅವರು ವಿಜೇತರು ಮೊಬೈಲ್ ಅನ್ನ ಕಲೆಕ್ಟ್ ಮಾಡ್ಕೊಂಡ್ರು, ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ. ನೀವು ಕೂಡ ಮೊಬೈಲ್ ಫೋನ್ ಅನ್ನ ಗೆಲ್ಬೇಕು ಅಂದ್ರೆ ಈಗಲೇ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅಮ್ಮ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲ್ಸಮ್ಮ ಅಂತ ಕಮೆಂಟ್ ಮಾಡಕ್ ಮರಿಬೇಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ, ಹಾಗೆ ಈ ಆಲ್ ನೋಟಿಫಿಕೇಶನ್ ಇರುತ್ತೆ ಅದನ್ನು ಒತ್ತೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇದೆ, ಜಾಯಿನ್ ಬಟನ್ ಅಂತ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ಅಂತ ಹೇಳಿ ವಿಶೇಷವಾದ ಲೈವ್ ಇರುತ್ತೆ. ಅದೇ ರೀತಿ ಎಕ್ಸ್ಕ್ಲೂಸಿವ್ ನಾವು ವಿಶೇಷ ಕಂಟೆಂಟ್ ಅನ್ನ ಹಾಕಿರ್ತೀವಿ, ಅದನ್ನ ನೀವು ಎಂಜಾಯ್ ಮಾಡಬಹುದು. ಬನ್ನಿ ವೀಕ್ಷಕರೇ, ಈ ಕಾಳು ಮೆಣಸು ಮತ್ತು ನಿಂಬೆಹಣ್ಣಿನ ಅಮಾವಾಸ್ಯೆ ರೆಮಿಡಿಯನ್ನ ಹೇಳ್ತೀನಿ. ವೀಕ್ಷಕರೇ, ಒಂದೇ ಒಂದು ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ಹಾಗೂ ಈ ಒಂದು ಕಾಳು ಮೆಣಸು ಏನಪ್ಪಾ ಮಾಡ್ಬೇಕು ಅಂತಂದ್ರೆ, ಅಮಾವಾಸ್ಯೆಗೆ ನಾನು ಆಗ್ಲೇ ಹೇಳಿದ ಹಾಗೆ ನೆಗೆಟಿವಿಟಿ, ಕೆಟ್ಟ ಕಣ್ಣ ದೃಷ್ಟಿ. ಈ ನೆಗೆಟಿವಿಟಿ ಅನ್ನೋದೇನಿದೆ ಇದು ಇತ್ತು ಅಂತಂದ್ರೆ ನಿಮಗೆ ಒಳ್ಳೆಯದಾಗೋದಿಲ್ಲ, ನಿಮ್ಮ ಮನೆಗೆ ಒಳ್ಳೆಯದಾಗೋದಿಲ್ಲ. ಯಾಕೆ ಅಂತಂದ್ರೆ ಎಲ್ಲಿ ನೆಗೆಟಿವಿಟಿ ಇರುತ್ತೆ ಅಲ್ಲಿ ಪಾಸಿಟಿವಿಟಿ ಒಳಗಡೆ ಬರೋದಿಲ್ಲ, ನಿಮ್ಮ ಮುಖದ ಮೇಲೆ ಕಳೆ ಇರೋದಿಲ್ಲ, ಔರಾ ಡೌನ್ ಆಗಿರುತ್ತೆ, ಚಕ್ರಾಸ್ ವೀಕ್ ಆಗಿರುತ್ತೆ. ಹಾಗಾಗಿ ಮೊದಲು ನೆಗೆಟಿವ್ ಎನರ್ಜಿಯನ್ನ ಹೊರಗಡೆ ಹಾಕ್ಬೇಕು. ನೆಗೆಟಿವ್ ಎನರ್ಜಿಯನ್ನ ನಾವು ಹೊರಗಡೆ ಹಾಕಿದ್ರೆ ಪಾಸಿಟಿವ್ ಎನರ್ಜಿ ತನ್ನಿಂದ ತಾನೇ ಒಳಗ್ ಬರುತ್ತೆ, ನಮಗ್ ಒಳ್ಳೇದಾಗತ್ತೆ. ಏನ್ ಮಾಡ್ಬೇಕು ಅಮಾವಾಸ್ಯೆ ದಿವಸ ಅಂತಂದ್ರೆ ನೋಡಿ ವೀಕ್ಷಕರೇ, ಇಲ್ಲಿ ನಾನು ಒಂದು ಗಾಜಿನ ಪಾತ್ರೆಯ ತುಂಬಾ ನೀರನ್ನ ತಂದಿದ್ದೀನಿ. ಇಲ್ಲಿ ತಾವು ನೋಡ್ತಾ ಇರಬಹುದು. ಈ ಒಂದು ಗಾಜಿನ ಪಾತ್ರೆಯ ತುಂಬಾ ನೀರನ್ನ ತಗೋಬೇಕು. ಯಾವತ್ತು? ಶಿವರಾತ್ರಿಯ ಅಮಾವಾಸ್ಯೆಯ ದಿನ. ಶಿವರಾತ್ರಿ ಅಮಾವಾಸ್ಯೆ ಯಾವತ್ತಿದೆ? ಇಪ್ಪತ್ತೇಳನೇ ತಾರೀಕು ಗುರುವಾರ, ಮಹಾಶಿವರಾತ್ರಿ ಹಬ್ಬದ ನೆಕ್ಸ್ಟ್ ಡೇ ಇದೆ. ಅವತ್ತು ನೀವು ಬೇಕಾದ್ರೆ ಇದನ್ನ ಬೆಳಗ್ಗೆನೆ ಮಾಡ್ಕೋಬಹುದು. ಒಂದು ಗಾಜಿನ ಒಂದು ಈ ರೀತಿಯ ದೊಡ್ಡದಾದಂತಹ ಬುಟ್ಟಿಯಲ್ಲಿ ನೀರನ್ನ ತಗೊಳ್ಳಿ. ನೀರನ್ನ ತಗೊಂಡು ಏನಪ್ಪ ಮಾಡ್ಕೋಬೇಕು, ನೆಕ್ಸ್ಟ್ ಸ್ಟೆಪ್ ನಿಮಗೆ ಹೇಳ್ಕೊಡ್ತೀನಿ ವೀಕ್ಷಕರೇ ನೋಡಿ. ಅದರಲ್ಲಿ ನೀವು ಏನ್ ಮಾಡ್ಬೇಕು, ನಿಂಬೆ ಹಣ್ಣನ್ನ ತಗೋಬೇಕು. ನಿಂಬೆ ಹಣ್ಣನ್ನ ತಗೊಂಡು ಏನ್ ಮಾಡ್ಕೊಳ್ಳಿ ನೋಡಿ, ಇಲ್ಲಿ ತೋರಿಸ್ತೀನಿ. ತುಂಬಾ ನೀರ್ ತಗೊಳ್ಳಿ. ತಗೊಂಡ್ಬಿಟ್ಟು ಒಂದು ನಿಂಬೆ ಹಣ್ಣು ಏನಿದೆ ಅದನ್ನ ಕಟ್ ಮಾಡ್ಕೊಂಡು ಪೂರ್ತಿಯಾಗಿ ಇದರ ರಸವನ್ನ ಹಿಂಡಿ ಬಿಡಿ ನೀರಲ್ಲಿ. ಇದನ್ನ ಯಾವ ಸಮಯದಲ್ಲಿ ಮಾಡ್ಕೋಬೇಕು? ಅಮಾವಾಸ್ಯೆಗೆ ಬೆಳಗ್ಗೆನೆ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಏನ್ ಮಾಡ್ತೀರಿ, ಅವಾಗಲೇ ಇಮಿಡಿಯೇಟ್ ಮಾಡ್ಕೊಳ್ಳಿ. ಸ್ನಾನ ಮಾಡಿದ ನಂತರ ಒಂದು ಗಾಜಿನ ಬಟ್ಲಲ್ಲಿ ನೀರ್ ತಗೊಳ್ಳಿ, ತುಂಬಾ ಒಂದು ಮೂರ್ನಾಲ್ಕು ಲೋಟ ನೀರ್ ಹಿಡಿಬೇಕು. ಅದರಲ್ಲಿ ನಿಂಬೆ ಹಣ್ಣನ್ನ ಕಟ್ ಮಾಡಿ ಪೂರ್ತಿ ರಸವನ್ನ ನಿಂಬೆ ಹಣ್ಣು ಹಿಂಡ್ಬಿಡಿ. ಆಮೇಲೆ ಇನ್ನೂ ಒಂದು ನಿಂಬೆ ಹಣ್ಣು ತಗೊಂಡು ಒಂದರಲ್ಲಿ ನಾಲ್ಕು ಹೋಳುಗಳನ್ನ ಮಾಡಿ ಅದರ ಸಮೇತ ನೀರಲ್ಲಿ ಮುಳುಗಿಸಿ. ಆಮೇಲೆ ಏನ್ ಮಾಡ್ಬೇಕು, ಇದರಲ್ಲಿ ನೋಡಿ, ಒಂದು ಇಷ್ಟು ಒಂದು ನಾಲ್ಕರಿಂದ ಐದು ಕಾಳು ಮೆಣಸು ಇಲ್ಲೇನು ಕಾಣ್ತಾ ಇದೆ ನೋಡಿ, ಈ ನಾನು ಹಾಕ್ತಾ ಇದ್ದೀನಿ ನೋಡಿ, ಒಂದು ನಾಲ್ಕರಿಂದ ಐದು ಕಾಳು ಮೆಣಸನ್ನ ಇದರಲ್ಲಿ ಈ ರೀತಿ ಹಾಕ್ಬಿಡಬೇಕು. ನೋಡಿ, ಹಾಕಿದ್ದೀನಿ, ಕಾಳು ಮೆಣಸು ಹಾಕಿದ್ದೀನಿ, ನಿಂಬೆ ರಸ ಕೂಡ ಹಿಂಡಿದ್ದೀನಿ ಅನ್ಕೊಳ್ಳಿ ಇದರಲ್ಲಿ, ಮತ್ತೆ ನಿಂಬೆಯ ಹೋಳುಗಳನ್ನು ಕೂಡ ಹಾಕಿದ್ದೀನಿ ಅನ್ಕೊಳ್ಳಿ. ಈ ರೀತಿಯಾಗಿ ಉದಾಹರಣೆ ತೋರಿಸ್ತಾ ಇದ್ದೀನಿ, ನೀವು ಆಕ್ಚುಲ್ ಆಗಿ ರೆಡಿ ಮಾಡ್ಕೊಳ್ಳಿ. ಏನಪ್ಪಾ ಮಾಡ್ಬೇಕು, ಗಾಜಿನ ಒಂದು ದೊಡ್ಡ ಬಟ್ಟಲು, ಅದರಲ್ಲಿ ನಾಲ್ಕು ಲೋಟ ನೀರು, ನಿಂಬೆಹಣ್ಣಿನ ರಸ ಹಿಂಡ್ಬಿಟ್ಟು ಇನ್ನೊಂದು ನಿಂಬೆಹಣ್ಣು ನಾಲ್ಕು, ಒಂದರಲ್ಲಿ ನಾಲ್ಕು ಹೋಳು ಮಾಡಿ ಇದರಲ್ಲಿ ಹಾಕ್ಬಿಡಿ. ಸಿಪ್ಪೆ ಅಂದ್ರೆ ಅದನ್ನೇನು ರಸ ಹಿಂಡೋದು ಬೇಡ, ಪೂರ್ತಿಯಾಗಿ ಹೋಳು ಹಾಕ್ಬಿಡಿ. ಮೊದಲು ಒಂದು ದೊಡ್ಡ ನಿಂಬೆಹಣ್ಣು ಹಿಂಡ್ಬಿಟ್ಟಿರ್ತೀರ, ರಸ ಹಿಂಡಿರ್ತೀರ. ಆಮೇಲೆ ಒಂದು ಎಂಟರಿಂದ ಹತ್ತು ಕಾಳು ಮೆಣಸು ಹಾಕಿ, ಎಂಟರಿಂದ ಹತ್ತು ಕಾಳು ಮೆಣಸು ಹಾಕ್ಬಿಟ್ಟು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಏನ್ ಮಾಡಿ ಅಂತಂದ್ರೆ ನೂರ ಎಂಟು ಬಾರಿ ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಅನ್ನೋ ಮಂತ್ರ ಹೇಳ್ಕೊಳ್ಳಿ. ಹೇಳ್ಕೊಂಡ್ರೆ ಇದು ಚಾರ್ಜ್ ಆಗತ್ತೆ, ಮಿರಾಕಲ್ ವಾಟರ್ ಆಗತ್ತೆ. ಆಗ ನೀವು ಇದಕ್ಕೇನ್ ಹೇಳ್ಬೇಕು ಅಂತಂದ್ರೆ ನೂರ ಎಂಟು ಬಾರಿ ಮಂತ್ರ ಹೇಳಿದ್ಮೇಲೆ ನೆಲದ ಮೇಲೆ ಕುತ್ಕೊಂಡು ಮಂತ್ರ ಹೇಳಿ, ಚಾಪೆ ಅಥವಾ ಮಣೆ ಹಾಕೊಳ್ಳಿ, ಮುಖ ಪೂರ್ವ ಅಥವಾ ಉತ್ತರ ದಿಕ್ಕಿಗಿರ್ಲಿ. ಅದಾದ ಮೇಲೆ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ನೀವು ಇದಕ್ಕೆ ವಿಶ್ ಅನ್ನ ಹೇಳ್ಕೊಳ್ಳಿ. ನನ್ನ ಮೈ ಮನಸ್ಸಿನಲ್ಲಿರುವ ನೆಗೆಟಿವ್ ಎಲ್ಲ ಎನರ್ಜಿ ಎಲ್ಲ ಈ ನೀರಿಗೆ, ಚಮತ್ಕಾರಿ ನೀರಿಗೆ ಬಂದ್ಬಿಡ್ಲಿ. ನನ್ನ ಮನೆಯಲ್ಲಿರುವಂತಹ ಎಲ್ಲ ಮೂಲೆ ಮೂಲೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಈ ನೀರಿಗೆ ಬಂದ್ಬಿಡ್ಲಿ. ನನ್ನ ಮನೆಯ ಪ್ರತಿಯೊಬ್ಬ ಸದಸ್ಯರ ಮೈಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಈ ನೀರಿಗೆ ಬಂದ್ಬಿಡ್ಲಿ. ಅಮಾವಾಸ್ಯೆಯ ದಿನ ಪೂರ್ತಿ ಇಪ್ಪತ್ನಾಲ್ಕು ಗಂಟೆ ನಾನು ಇದನ್ನ ನಮ್ಮ ಮನೆಯಲ್ಲಿ ಇಟ್ಟಿರ್ತೀನಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈ ನೀರು, ಚಮತ್ಕಾರಿ ನೀರು, ಎಲ್ಲಾ ನೆಗೆಟಿವ್ ಎನರ್ಜಿಯನ್ನ ಹೀರ್ಕೊಂಡ್ ಬಿಡ್ಲಿ ಅಂತ ಹೇಳಿ ಇದಕ್ಕೆ ನೀವು ಆದೇಶವನ್ನ ಕೊಟ್ಬಿಟ್ಟು ಪ್ರಾರ್ಥನೆಯನ್ನ ಮಾಡಿ ಇದನ್ನ ಮನೆಯ ಹಾಲ್ನಲ್ಲಿ ಇಟ್ಬಿಡಿ, ಓಪನ್ ಆಗಿಡಿ, ಇದ್ರ ಮೇಲೆ ಏನು ಮುಚ್ಚೋದು ಬೇಡ. ಇಪ್ಪತ್ನಾಲ್ಕು ಗಂಟೆ ಇರ್ಲಿ ವೀಕ್ಷಕರೇ. ಇಪ್ಪತ್ತೇಳನೇ ತಾರೀಕು ಗುರುವಾರ ಅಮಾವಾಸ್ಯೆ ಇದೆ, ಪೂರ್ತಿ ದಿವಸ ಇರ್ಲಿ, ಹಗಲು ರಾತ್ರಿ ಇರ್ಲಿ. ಇನ್ನ ನೆಕ್ಸ್ಟ್ ಡೇ ಯಾವತ್ತು ಇಪ್ಪತ್ತೆಂಟನೆಯ ತಾರೀಕು ಶುಕ್ರವಾರ ಅಮಾವಾಸ್ಯೆಯ ಮರುದಿನ ಬೆಳಗ್ಗೆ ಎದ್ದು ನೀವು ಸ್ನಾನ ಮಾಡೋದಕ್ಕಿಂತ ಮುಂಚೆ ಇದನ್ನ ಈ ಬೌಲ್ ಸಮೇತ ಇದನ್ನ ಹೊರಗಡೆ ಮನೆಯಿಂದ ಹೊರಗಡೆ ತಗೊಂಡು ಹೋಗ್ಬಿಟ್ಟು ಯಾವ್ದಾದ್ರೂ ಮರದ ಕೆಳಗಡೆ ಹಾಕ್ಬಿಡ್ಬೋದು. ಅದರಲ್ಲಿನ ನಿಂಬೆ ಹಣ್ಣಿನ ಹುಳಿ ಇರಬಹುದು, ಮೆಣಸಿನ ಕಾಳು ಇರಬಹುದು, ನಿಂಬೆ ಹೋಳಿರಬಹುದು, ನೀರು ಎಲ್ಲವನ್ನ ಚೆಲ್ಲಿಬಿಡಿ ಹೊರಗಡೆ. ಅಥವಾ ಯಾವ್ದಾದ್ರೂ ಗಟಾರಕ್ಕೆ ಮೋರಿಗೆ ಸುರಿಬಹುದು, ಆ ಯಾವ್ದಾದ್ರೂ ಕಸದ ತೊಟ್ಟಿಗೆ ಸುರಿಬಹುದು, ಮರದ ಕೆಳಗಡೆ ಸುರಿಬಹುದು. ಸುರಿದು ಬಿಟ್ಟು ಯಾರು ಓಡಾಡದಂತ ಸ್ಥಳದಲ್ಲಿ ಕೂಡ ಸುರಿಬಹುದು. ಸುರಿದು ಬಿಟ್ಟು ಈ ಗಾಜಿನ ಬಟ್ಲನ್ನ ವಾಪಸ್ ತಗೊಂಡ್ಬನ್ನಿ, ಅದನ್ನ ನೀಟಾಗಿ ತೊಳೆದಿಟ್ಕೊಂಡು ನೀವು ಮತ್ತೆ ಯೂಸ್ ಮಾಡ್ಕೋಬಹುದು. ನೀವು ಕೈಕಾಲು ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡಕ್ಬೋದು. ಸ್ನಾನ ಮಾಡ್ಬಿಟ್ಟು ದೇವ್ರ ಮುಂದೆ ದೀಪ ಬೆಳಗಿ ನಿಮ್ಮ ಕೆಲಸದಲ್ಲಿ ತೊಡ್ಕೊಳ್ಳಿ. ಇದು ಏನಾಗುತ್ತೆ ಇದರಿಂದ ಅಂತಂದ್ರೆ, ಆ ಏನು ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ಸ್ಟೋರ್ ಆಗಿರುತ್ತಲ್ಲ, ಅದೆಲ್ಲ ಇಪ್ಪತ್ನಾಲ್ಕು ಗಂಟೆ ಈ ಚಮತ್ಕಾರಿ ನೀರಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಹೆಂಗೆ ಇದ್ ನೋಡಿ, ಇಪ್ಪತ್ನಾಲ್ಕು ಗಂಟೆ ಆಗ್ಲಿ, ಅಮಾವಾಸ್ಯೆ ಆಗಿ ನೆಕ್ಸ್ಟ್ ಡೇ ಇದನ್ನ ನೀವು ಮರದ ಕೆಳಗೋ ಮೋರಿಯೋ ಚರಂಡಿಯಲ್ಲೋ ಎಲ್ಲ ನೀವು ಸುರಿದು ಬಂದ್ಬಿಡ್ತೀರಾ. ಬಂದು ಕೇವಲ ಟ್ವೆಂಟಿ ಫೋರ್ ಅವರ್ಸ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಮೈ ಮನಸ್ಸಿನಲ್ಲಿ ಅದೆಂತಹ ಒಂದು ಪ್ರಶಾಂತತೆ, ತಾಳ್ಮೆ, ಸಮಾಧಾನ.
ಒಂದು ಉತ್ಸಾಹ, ಒಂದು ಅದನ್ನ ನಾನು ಶಬ್ದಗಳಲ್ಲಿ ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ನೆಮ್ಮದಿ ಮನಸ್ಸಿಗೆ ಮೂಡುತ್ತೆ ಅಂತಂದ್ರೆ, ನೀವು ಏನೇ ನನ್ನ ಜೀವನದಲ್ಲಿ ಕಷ್ಟಗಳು ಬರಲಿ ನಾನು ಧೈರ್ಯವಾಗಿ ಎದುರಿಸ್ತೀನಿ ಅನ್ನೋ ಶಕ್ತಿ ಬರುತ್ತೆ, ಹುಮ್ಮಸ್ಸು ಬರುತ್ತೆ, ತೇಜಸ್ಸು ಬರುತ್ತೆ, ಔರಾ ಕ್ಲೀನ್ ಆಗತ್ತೆ, ಚಕ್ರ ಆಕ್ಟಿವೇಟ್ ಆಗತ್ತೆ, ಶಕ್ತಿ ಬರುತ್ತೆ, ಔರಾಗೆ ಚಕ್ರಾಸ್ಗೆ ಶಕ್ತಿ ಬರುತ್ತೆ. ಒಂದು ಮನಸ್ಸಿನಲ್ಲಿ ಒಂದು ಹೊಸ ಹುಮ್ಮಸ್ಸು, ಆಯ್ತು ಬರ್ಲಿ ಕಷ್ಟ ಬರ್ಲಿ ನೋಡೋಣ, ನಾನು ಎದುರಿಸ್ತೀನಿ, ಧೈರ್ಯ ಇದೆ, ಆಯ್ತು ಸಾಲ ಇದೆಯಾ ತೀರಿಸ್ತೀನಿ, ಮನೆಯಲ್ಲಿ ಕಷ್ಟ ಇದೆಯಾ ಆಯ್ತು ಮೆಟ್ಟಿ ನಿಲ್ತೀನಿ, ನನ್ನ ಕೆಲಸದಲ್ಲಿ ಸಮಸ್ಯೆ ಇದೆಯಾ ಸರಿ ಅದನ್ನು ಸರಿ ಮಾಡ್ಕೊಂಡು ನಾನು ಮುಂದೆ ಹೋಗ್ತೀನಿ. ಈ ರೀತಿಯಾದ ಒಂದು ಸದೃಢ ಮನೋಭಾವ, ಬಲ, ಒಂದು ಚೈತನ್ಯ ಬರುತ್ತೆ. ಇದನ್ನ ಮಾಡ್ಕೊಳ್ಳಿ. ಒಂದು ಐದು ಅಮಾವಾಸ್ಯೆ ಮಾಡ್ಕೊಂಡು ನೋಡಿ. ಎಷ್ಟು ನಾನು ಮೊದಲೇ ಹೇಳಿದಾಗೆ ಕೇವಲ ಒಂದು ಹತ್ತು ರೂಪಾಯಿ ಖರ್ಚು ಅಷ್ಟೇ. ಒಂದು ಐದು ರೂಪಾಯಿ ನಿಂಬೆಹಣ್ಣು, ಒಂದು ಐದು ಐದು ಹತ್ತು ರೂಪಾಯಿ ಕಾಳುಮೆಣಸು, ಹಬ್ಬಬ್ಬ ಅಂದ್ರೆ ಒಂದು ಹತ್ತರಿಂದ ಇಪ್ಪತ್ತು ರೂಪಾಯಿ ಖರ್ಚು ಬರುತ್ತೆ. ಒಂದು ಐದು ಅಮಾವಾಸ್ಯೆಗೆ ಮಾಡಿದ್ರೆ ಹಬ್ಬಬ್ಬ ಅಂದ್ರೆ ಒಂದು ನೂರು ರೂಪಾಯಿ ಖರ್ಚು ಬಂದಿತ್ತು ಅಷ್ಟೇ. ನೋಡಿ, ಆ ಒಂದು ನೂರು ರೂಪಾಯಿ ಖರ್ಚಲ್ಲಿ ಐದು ಅಮಾವಾಸ್ಯೆಗೆ ಮಾಡ್ಕೊಂಡ್ಬಿಟ್ರೆ ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹಾಕ್ಬಿಡ್ತೀರಲ್ಲ. ಯಾರೇ ನಿಮ್ಗೆ ಕೆಟ್ಟದ್ದನ್ನು ಮಾಡಿಸಿರ್ಲಿ, ಮನೆಗೆ ದಿಗ್ಬಂಧನ ಮಾಡಿಸಿರ್ಲಿ, ತಡೆ ಮಾಡಿಸಿರ್ಲಿ, ಎಲ್ಲ ಕ್ಲಿಯರ್ ಕಿತ್ತು ಹೋಗುತ್ತೆ, ಸುಟ್ಟು ಭಸ್ಮ ಆಗುತ್ತೆ. ನಿಮ್ಮ ಜೀವನದಲ್ಲಿ ಅಗಾಧ ಏಳಿಗೆ ಆಗಿರುತ್ತೆ. ಯಾವ್ದಾದ್ರೂ ಕೆಲಸಗಳು ಅರ್ಧಕ್ಕೆ ನಿಂತಿದ್ರೆ ಪಟ್ ಅಂತ ಆಗತ್ತೆ ಕೆಲಸ. ಮದುವೆಗೆ ಗಂಡು ಹೆಣ್ಣು ಹುಡುಕ್ತಾ ಇದ್ರೆ, ಮದುವೆ ಮದುವೆಗೆ ವಿಘ್ನಗಳು ಬರ್ತಾ ಇದ್ರೆ ಆ ವಿಘ್ನಗಳೆಲ್ಲ ದೂರ ಆಗಿ ಮದುವೆಗೆ ಗಂಡು ಹೆಣ್ಣು ಸೆಟ್ ಆಗುತ್ತೆ. ಕೆಲಸದಲ್ಲಿ ವ್ಯಾಪಾರದಲ್ಲಿ ಅಡೆತಡೆ ಇದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏನಾದ್ರೂ ತೊಂದರೆ ಇದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಒಂದ ಎರಡ ಸಾಕಷ್ಟು ಕೆಲಸಗಳಾಗತ್ತೆ ವೀಕ್ಷಕರೇ ಅಂತ ಹೇಳ್ತಾ ಇವತ್ತಿನ ಅಮಾವಾಸ್ಯೆಯ ವಿಶೇಷ ನಿಂಬೆ ಹಣ್ಣಿನ ಮತ್ತು ಕಾಳುಮೆಣಸಿನ ರೆಮಿಡಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಶಿವರಾತ್ರಿ ಹಬ್ಬ ಇದೆ, ಶಿವರಾತ್ರಿ ಅಮಾವಾಸ್ಯೆ ಬರ್ಲಿಕ್ಕಿದೆ. ಈ ಮೆಗಾ ಒಂದು ರೆಮಿಡಿಗಳನ್ನ ತೆಗೆದುಕೊಂಡು ಖರ್ಚೇ ಇಲ್ಲದ ರೆಮಿಡಿಗಳನ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಒಂದು ರೂಪಾಯಿ ಕೂಡ ಖರ್ಚು ಮಾಡಬೇಡಿ, ಬೇಡ. ಮನೆಯಲ್ಲೇ ವಸ್ತುಗಳು ಸಿಗುತ್ತೆ. ಆ ವಸ್ತುಗಳನ್ನ ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ, ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೊಡೆದುಳಿಸ್ಬೋದು. ಕಷ್ಟ ಬಂದಿದೆ ಅಂತ ನೀವು ಕುಗ್ಗೋದ್ ಬೇಡ. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟಗಳನ್ನ ಎದೆಗೊಟ್ಟು ಹೊಡೆದೊಳಿಸೋಣ, ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಹೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ, ಎದ್ದೇಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾ ತಂಡದವರು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ. ಅದೆಲ್ಲಿದೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಅಜಿನೋಮೋಟೋ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡುಗೆ ಮಾಡ್ತಾರೆ. ಆ ಚಾನಲ್ ಅನ್ನ ನೋಡಿ ನೀವು ಕೂಡ ಇಷ್ಟಪಟ್ಟು ಆ ರೆಸಿಪಿಯನ್ನ ಸೌದು ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ಶೇರ್ ಮಾಡಿ, ಈ ಚಾನಲ್ ಅನ್ನ ಅದನ್ನ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ ಪ್ರೋತ್ಸಾಹಿಸಿ. ಇನ್ನೂ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ನಾಳೆ ಬೆಳಗ್ಗೆ ಹನ್ನೊಂದು ಹದಿನೈದಕ್ಕೆ ಒಂದು ವಿಶೇಷ ಪಾಡ್ಕಾಸ್ಟ್ ಅಪ್ಲೋಡ್ ಆಗುತ್ತೆ ವೀಕ್ಷಕರೇ. ನನ್ನ ಪಾಡ್ಕಾಸ್ಟ್ ಬರ್ಲಿಕ್ಕಿದೆ. ಈಶ್ವರನ ಮುಂದೆ ನಂದಿಯ ಪ್ರತಿಷ್ಠಾಪನೆ ಯಾಕೆ ಮಾಡ್ತಾರೆ?
ಮತ್ತು ಈಶ್ವರನ ಕಿವಿಯಲ್ಲಿ ಅಂದ್ರೆ ಸಾರಿ ನಂದಿಯ ಕಿವಿಯಲ್ಲಿ ವಿಶನ್ನ ಯಾಕೆ ಹೇಳ್ತಾರೆ ಮತ್ತು ಹೇಳುವಂತ ವಿಧಾನ ಯಾವುದು, ಹಾಗೆ ಮಾಡೋದ್ರಿಂದ ಈಶ್ವರನ ಕೃಪೆ ಹೇಗೆ ಸಿಗುತ್ತೆ, ಯಾವ ಶಬ್ದವನ್ನ ನಂದಿ ಕಿವಿಯಲ್ಲಿ ಹೇಳಬೇಕು ಅನ್ನುವ ಮೆಗ್ಗಾ ಒಂದು ಪಾಡ್ಕಾಸ್ಟ್ ನಾಳೆ ಐದು ಬೆಳಗ್ಗೆ ಒಂದು ಹನ್ನೊಂದು ಹದಿನೈದಕ್ಕೆ ಅಪ್ಲೋಡ್ ಆಗುತ್ತೆ. ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಮಿಸ್ ಮಾಡದೆ ಹಾಜರಾಗಿ ದಾರಿದೀಪ ಕಾರ್ಯಕ್ರಮದಲ್ಲಿ ಈ ವಿಡಿಯೋವನ್ನು ನೋಡಿ ನಿಮ್ಮೊಟ್ಟಿಗೆ ಇಟ್ಕೋಬೇಡಿ, ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.